ಡೊನಾಲ್ಡ್ ಟ್ರಂಪ್ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಪ್ರಧಾನಿ ಮೋದಿ ಹೇಳಿದ್ರೆ, ಮೋದಿ ಮತ್ತು ನಾನು ಬೆಸ್ಟ್ ಫ್ರೆಂಡ್ ಅಂತ ಟ್ರಂಪ್ ಕೂಡ ಹೇಳಿದ್ರು. ಹಾಗಿದ್ರೆ ಟ್ರಂಪ್ ಮತ್ತೊಮ್ಮೆ ಅಮೆರಿಕದ ಅಧ್ಯಕ್ಷರಾಗಿದ್ದು ಭಾರತಕ್ಕೆ ವರದಾನವ? ಈ ಬಗ್ಗೆ ಮೋದಿ ಭಕ್ತರನ್ನ ಕೇಳಿದ್ರೆ ಹೌದು ಎನ್ನುತ್ತಾರೆ, ಬಲಪಂಥೀಯರು ಕೂಡ ಹೌದು ಎನ್ನುತ್ತಾರೆ. ಆದರೆ ವಾಸ್ತವ ಹಾಗೆ ಇಲ್ಲ. ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದು ಲಕ್ಷ ಲಕ್ಷ ಭಾರತೀಯರಿಗೆ ಸಂಕಷ್ಟ ತಂದೊಡ್ಡಿದೆ. ಆ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಎರಡು ಸಾವಿರದ ಹತ್ತೊಂಬತ್ತರ ಅಂತ್ಯದಲ್ಲಿ ಅಮೆರಿಕದಲ್ಲಿ ಟ್ರಂಪ್ ಪರವಾಗಿ ಮೋದಿ ಚುನಾವಣಾ ಪ್ರಚಾರ ಮಾಡಿದ್ದು ನಿಮಗೆ ನೆನಪಿರಬಹುದು. ಭಾರತದ ಪ್ರಧಾನಿಯೊಬ್ಬರು ತಮ್ಮ ಹುದ್ದೆಯ ಹಿರಿಮೆಯನ್ನ ಮರೆತು ರಾಜತಾಂತ್ರಿಕತೆಗೆ ಹಾನಿ ಮಾಡುವ ರೀತಿಯಲ್ಲಿ ವಿದೇಶದ ನಾಯಕನೊಬ್ಬನ ಪರವಾಗಿ ಚುನಾವಣಾ ಪ್ರಚಾರ ಮಾಡಿದ್ರು. ಟೆಕ್ಸಾಸ್ನಲ್ಲಿ ಹೌಡಿ ಮೋದಿ ಕಾರ್ಯಕ್ರಮದಲ್ಲಿ ಟ್ರಂಪ್ ಪರ ಕ್ಯಾಂಪೇನ್ ಮಾಡಿದ್ದ ಮೋದಿ ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ್ ಅಂತ ಘೋಷಣೆಯು ಕೂಗಿದ್ರು. ಬಳಿಕ ಟ್ರಂಪ್ ಅವರನ್ನ ಗುಜರಾತಿಗೆ ಕರೆಸ್ಕೊಂಡಿದ್ದ ಮೋದಿಯವರು ನಮಸ್ತೆ ಟ್ರಂಪ್ ಎಂದಿದ್ರು. ಟ್ರಂಪ್ ಮತ್ತು ಮೋದಿಯವರ ಈ ಸ್ನೇಹ ಕಂಡು ಮೋದಿ ಬೆಂಬಲಿಗರೆಲ್ಲರ ಖುಷಿಯಾಗಿದ್ರು. ಆದರೆ ಸತತ ಎರಡನೇ ಅವಧಿಗೆ ಅಧಿಕಾರಕ್ಕೇರಲು ಟ್ರಂಪ್ ಅವರು ವಿಫಲರಾಗಿದ್ರು. ಅದರಿಂದ ಮೋದಿಯವರಿಗೆ ಹಿನ್ನಡೆಯಾದರೆ ಟ್ರಂಪ್ ಅವರ ಭಾರತೀಯ ಭಕ್ತರಿಗೆ ನಿರಾಶೆಯಾಗಿತ್ತು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಉಗ್ರ ಬಲಪಂಥೀಯ ಸಿದ್ಧಾಂತಿ. BJP ಮತ್ತು ಸಂಘ ಪರಿವಾರ ಕೂಡ ಅದೇ ಬಲಪಂಥೀಯ ಸಿದ್ಧಾಂತದಿಂದ ಕೂಡಿದೆ. ಹೀಗಾಗಿ BJP ಮತ್ತು ಸಂಘ ಪರಿವಾರಕ್ಕೆ ಟ್ರಂಪ್ ಅಂದ್ರೆ ಅಚ್ಚುಮೆಚ್ಚು. ನಮ್ಮಲ್ಲಿರುವ ಮೋದಿ ಭಕ್ತರು ಟ್ರಂಪ್ ಅವರ ಭಕ್ತರು ಕೂಡ ಆಗಿದ್ದಾರೆ. ಮೋದಿ ಮತ್ತು ಟ್ರಂಪ್ ಸ್ನೇಹವನ್ನ ಅವರು ಕೊಂಡಾಡ್ತಾ ಇರ್ತಾರೆ. ಅಮೆರಿಕವನ್ನ ಭಾರತದ ಪರಮಿತ್ರ ಮತ್ತು ನಮ್ಮ ರಕ್ಷಕ ದೇಶ ಎಂಬ ನೆಲೆಯಲ್ಲೇ BJP ಮತ್ತು ಸಂಘ ಪರಿವಾರ ನೋಡಿತ್ತು. ಆದ್ರೆ ಟ್ರಂಪ್ ಅವರು ಈ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾ ಇದ್ದಂತೆ ಚಿತ್ರಣಗಳೆಲ್ಲ ಬದಲಾಗಿದೆ. ಮೋದಿ ಮತ್ತು ಟ್ರಂಪ್ ಸ್ನೇಹದಲ್ಲಿ ಬಿರುಕು ಬಿಟ್ಟಂತಿದೆ. ಟ್ರಂಪ್ ಅವರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಚುನಾಯಿತರಾದಾಗ ಬೆಸ್ಟ್ ಫ್ರೆಂಡ್ ಮೋದಿಯವರನ್ನ ಮರೆತು ಬಿಟ್ಟಿದ್ದಾರೆ. ಅಧ್ಯಕ್ಷರ ಪದಗ್ರಹಣಕ್ಕೆ ಟ್ರಂಪ್ ಮೋದಿಯವರನ್ನ ಕರೀಲಿಲ್ಲ. ಕೇವಲ ಭಾರತಕ್ಕೆ ಅಷ್ಟೇ ಆಹ್ವಾನ ಸಿಕ್ಕಿತ್ತು. ಮೋದಿಯವರು ಈ ಕಾರ್ಯಕ್ರಮಕ್ಕೆ ವಿದೇಶಾಂಗ ಸಚಿವರನ್ನ ಕಳಿಸ್ಕೊಟ್ರು. ಟ್ರಂಪ್ ಪದಗ್ರಹಣಕ್ಕೆ ಹೋಗಿದ್ದ ನಮ್ಮ ವಿದೇಶಾಂಗ ಸಚಿವರಿಗೆ ಮೊದಲ ಸಾಲಿನಲ್ಲಿ ಕೂರೋಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಅಲ್ಲಿ ಭಾರತದ ಪ್ರತಿನಿಧಿಗೆ ಮೊದಲ ಸಾಲಿನ ಆಸನ ಸಿಕ್ಕಿದ್ದಕ್ಕೆ ಭಾರತದ ಟ್ರಂಪ್ ಭಕ್ತರು ಮತ್ತೊಮ್ಮೆ ಸಂಭ್ರಮಿಸ್ತಾ ಇದ್ದಾರೆ. ಟ್ರಂಪ್ ಪದಗ್ರಹಣದಲ್ಲಿ ಭಾರತಕ್ಕೆ ಪ್ರಾಮುಖ್ಯತೆ ಸಿಕ್ಕಿದೆ, ಗೌರವ ಸಿಕ್ಕಿದೆ ಅಂತಾನೂ ವಿಶ್ಲೇಷಣೆ ಮಾಡ್ತಾ ಇರ್ತಾರೆ.
ಟ್ರಂಪ್ ಎರಡನೇ ಅವಧಿಯಲ್ಲಿ ಭಾರತವೇ ಪ್ರಮುಖ ಆದ್ಯತೆ ಅಂತ ಬಣ್ಣಿಸಲಾಗ್ತಾ ಇದೆ. ಆದರೆ ವಾಸ್ತವ ಹಾಗಿಲ್ಲ. ಟ್ರಂಪ್ ಮತ್ತೊಮ್ಮೆ ಅಮೆರಿಕದ ಅಧ್ಯಕ್ಷರಾಗಿರುವುದು ಭಾರತಕ್ಕೆ ದೊಡ್ಡ ನಷ್ಟ ಉಂಟು ಮಾಡುವ ಸಾಧ್ಯತೆ ಇದೆ. ಟ್ರಂಪ್ ಅವರ ಆಗಮನದಿಂದ ಅಮೆರಿಕದಲ್ಲಿರುವ ಲಕ್ಷ ಲಕ್ಷ ಭಾರತೀಯರಿಗೆ ಆತಂಕ ತಂದಿಟ್ಟಿದೆ. ಟ್ರಂಪ್ ಅವರ ವಲಸೆ ವಿರೋಧಿ ನೀತಿ ಇದೆಯಲ್ಲ, ಅದು ಅಲ್ಲಿರುವ ಭಾರತೀಯರ ಭವಿಷ್ಯವನ್ನೇ ಅತಂತ್ರ ಮಾಡಿಬಿಟ್ಟಿದೆ. ಒಬ್ಬರಲ್ಲ ಇಬ್ಬರಲ್ಲ, ಅಮೆರಿಕದಲ್ಲಿ ದಾಖಲೆ ಇಲ್ಲದೆ ನೆಲೆಸಿರುವ ಸುಮಾರು ಏಳು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಭಾರತೀಯರು ಈಗ ಆತಂಕದಲ್ಲಿ ದಿನದೂಡುವಂತಾಗಿದೆ. ಒಂದು ವೇಳೆ ಅವರನ್ನೆಲ್ಲ ಟ್ರಂಪ್ ಹೊರಗಟ್ಟಿದ್ರೆ ಇನ್ನೊಮ್ಮೆ ಮೋದಿಯವರು ಹೋಗಿ ಭಾಷಣ ಮಾಡುವಾಗ ಚಪ್ಪಾಳೆ ತಟ್ಟಲು ಅಲ್ಲಿ ಯಾರೂ ಇರೋದಿಲ್ಲ. ಈ ಸಂಗತಿ ಮೋದಿ ಭಕ್ತರಾಗಿರುವ ಟ್ರಂಪ್ ಭಕ್ತರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಅಕ್ರಮ ವಲಸೆ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೇನೆ ಅನ್ನೋದು ಟ್ರಂಪ್ ಅವರು ಚುನಾವಣಾ ಪ್ರಚಾರದಲ್ಲಿ ಭರವಸೆ ಕೊಟ್ಟಿದ್ರು. ಅದೇ ಟ್ರಂಪ್ ಚುನಾವಣೆ ಗೆದ್ದು ಎರಡನೇ ಅವಧಿಗೆ ಶ್ವೇತಭವನಕ್ಕೆ ಮರಳಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸಿದ ಬೆನ್ನಲ್ಲೇ ನಡೆಸಿದ ಭಾಷಣದಲ್ಲೂ ಅವರು ಅದನ್ನೇ ರಿಪೀಟ್ ಮಾಡಿದ್ದಾರೆ. ಅಕ್ರಮ ವಲಸೆಯನ್ನ ನಿಲ್ಲಿಸುವುದು ನನ್ನ ಮೊದಲ ಆದ್ಯತೆ ಎಂದಿದ್ದಾರೆ. ಅದು ನನ್ನ ಹೊಣೆಗಾರಿಕೆ ಅಂತಾನೂ ಹೇಳಿದ್ದಾರೆ. ನನ್ನ ಹೊಣೆಗಾರಿಕೆ ಪ್ರಮಾಣ ವಚನ ಸ್ವೀಕರಿಸಿದ ಮರುದಿನದಿಂದಲೇ ಶುರುವಾಗುತ್ತೆ ಅಂತ ಶಪಥ ಮಾಡಿದ್ದಾರೆ. ಅವರು ಹೇಳಿದಂತೆ ತಮ್ಮ ಕೆಲಸವನ್ನು ಶುರು ಮಾಡಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸಿದ ಕೆಲವೇ ನಿಮಿಷಗಳಲ್ಲಿ ವಲಸಿಗರಿಗೆ ವರದಾನವಾಗಿದ್ದ C B P one app ಅನ್ನ ಟ್ರಂಪ್ ಸರ್ಕಾರ ಸ್ಥಗಿತಗೊಳಿಸಿದೆ. ಸಿ ಬಿ ಪಿ ಒನ್ ಅಂದ್ರೆ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಅಂತ. ಈ ಆಪ್ ಅನ್ನ ಬೈಡನ್ ಸರ್ಕಾರ ಜಾರಿಗೆ ತಂದಿತ್ತು. ಬೈಡನ್ ಸರ್ಕಾರದ ಯೋಜನೆಯಿಂದ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ಅಮೆರಿಕಕ್ಕೆ ಕಾನೂನುಬದ್ಧವಾಗಿ ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿತ್ತು. ಈ ಆಪ್ ಭಾರತೀಯ ವಲಸಿಗರು ಸೇರಿದಂತೆ ಅಮೆರಿಕದಲ್ಲಿರುವ ವಲಸಿಗರಿಗೆ ವರದಾನವಾಗಿತ್ತು. ಆದರೆ ಟ್ರಂಪ್ ಅವರು ಮೊದಲ ದಿನವೇ ಆ ಆಪ್ ಅನ್ನ ಸ್ಥಗಿತಗೊಳಿಸಿದ್ದಾರೆ. ಸಿಬಿಪಿ ವೆಬ್ಸೈಟ್ನಲ್ಲಿ ಆಪ್ ರದ್ದಾಗಿರುವ ಬಗ್ಗೆ ಸೂಚನೆ ನೀಡಲಾಗಿದೆ. ಗಡಿ ಪ್ರವೇಶ ದ್ವಾರಗಳಲ್ಲಿ ನೇಮಕಾತಿ ನಿಗದಿಪಡಿಸುವುದಕ್ಕೆ ಬಳಸಲಾಗ್ತಾ ಇದ್ದ ಈ ಆಪ್ ಈಗ ಲಭ್ಯ ಇಲ್ಲ. ಅದರಲ್ಲಿ ಈಗಾಗಲೇ ನಿಗದಿಪಡಿಸಿದ ನೇಮಕಾತಿಗಳನ್ನು ಕೂಡ ರದ್ದುಪಡಿಸಲಾಗಿದೆ. ಹೀಗೆ ಟ್ರಂಪ್ ಅವರು ಮೊದಲ ದಿನವೇ ಮಾಡಿರುವ ಕೆಲಸದಿಂದಾಗಿ ಅಮೆರಿಕದಲ್ಲಿ ದಾಖಲೆ ಇಲ್ಲದೆ ನೆಲೆಸಿರುವ ಲಕ್ಷ ಲಕ್ಷ ವಲಸಿಗರು ಆತಂಕಗೊಂಡಿದ್ದಾರೆ. ಅದರಲ್ಲಿ ಏಳು ಲಕ್ಷಕ್ಕೂ ಅಧಿಕ ಭಾರತೀಯರು ಇದ್ದಾರೆ. ಅವರ ಭವಿಷ್ಯವೇ ಈಗ ಅತಂತ್ರದಲ್ಲಿದೆ. ಒಂದು ದಾಖಲೆಯ ವರದಿಯ ಪ್ರಕಾರ ಅಮೆರಿಕದಲ್ಲಿ ದಾಖಲೆ ರಹಿತವಾಗಿ ನೆಲೆಸಿರುವ ದೇಶವಾಸಿಗಳ ಪೈಕಿ ಮೆಕ್ಸಿಕೋದ ಜನರು ಹೆಚ್ಚಿದ್ದಾರೆ. ಸುಮಾರು ನಲವತ್ತು ಲಕ್ಷದಷ್ಟು ಮೆಕ್ಸಿಕನ್ನರು ದಾಖಲೆ ರಹಿತವಾಗಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಅದು ಬಿಟ್ಟರೆ ಎಲ್ ಸಾಲ್ವಡರ್ ದೇಶದ ಏಳು ಲಕ್ಷದ ಐವತ್ತು ಸಾವಿರದಷ್ಟು ಜನರು ಅಲ್ಲಿ ದಾಖಲೆ ಇಲ್ಲದೆ ನೆಲೆಸಿದ್ದಾರೆ. ಈ ಎರಡು ದೇಶಗಳನ್ನ ಹೊರತುಪಡಿಸಿದರೆ ಮೂರನೇ ಸ್ಥಾನದಲ್ಲಿರುವುದು ಭಾರತೀಯರು. ಸುಮಾರು ಏಳು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಭಾರತೀಯರು ಅಮೆರಿಕದಲ್ಲಿ ದಾಖಲೆ ರಹಿತವಾಗಿ ನೆಲೆಸಿದ್ದಾರೆ ಅಂತ ವರದಿ ಹೇಳ್ತಾ ಇದೆ.
ಇಷ್ಟು ದೊಡ್ಡ ಭಾರತೀಯ ಸಮುದಾಯವನ್ನೀಗ ಟ್ರಂಪ್ ಆಡಳಿತ ಮೂಟೆ ಕಟ್ಟಿ ಭಾರತಕ್ಕೆ ಕಳಿಸುವ ಸಾಧ್ಯತೆ ಇದೆ. ಅಷ್ಟು ಜನರು ಅಮೆರಿಕದಿಂದ ಹೊರದಬ್ಬಲ್ಪಟ್ರೆ ಅದರ ದುಷ್ಪರಿಣಾಮ ನೇರವಾಗಿ ನಮ್ಮ ದೇಶಕ್ಕೂ ತಟ್ಟುತ್ತೆ. ಇನ್ನು ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹೊರಹೋಗುವುದಾಗಿಯೂ ಟ್ರಂಪ್ ಘೋಷಿಸಿದ್ದಾರೆ. ಇದು ಕೂಡ ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳಿಗೆ ಹಾನಿ ಮಾಡುವ ಕ್ರಮವೇ ಆಗಿದೆ. ಅಮೆರಿಕ ಮುಂದಿನ ಹನ್ನೆರಡು ತಿಂಗಳಿನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಬರಲಿದೆ ಅಂತ, ಇನ್ಮುಂದೆ ಡಬ್ಲ್ಯೂ ಎಚ್ ಒಗೆ ಹಣಕಾಸಿನ ನೆರವು ಕೊಡಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಅದರಲ್ಲಿರುವ ಅಮೆರಿಕದ ಸರ್ಕಾರಿ ಸಿಬ್ಬಂದಿಯನ್ನ ವಾಪಸ್ ಕರೆಸಿಕೊಳ್ತೇವೆ ಎಂದಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಜಾಗತಿಕ ದೇಶಗಳ ನಿಧಿಯಲ್ಲಿ ನಡೀತಾ ಇರೋದು. ಆ ನಿಧಿಗಳ ಪೈಕಿ ಶೇಕಡ ಹದಿನೆಂಟರಷ್ಟು ಹಣಕಾಸಿನ ನೆರವನ್ನ ಅಮೆರಿಕ ನೀಡ್ತಾ ಇತ್ತು. ಅದರಿಂದ ವಿಶ್ವ ರಾಷ್ಟ್ರಗಳಿಗೆ ಸಹಾಯ ಆಗ್ತಾ ಇತ್ತು, ಭಾರತಕ್ಕೂ ಆಗ್ತಾ ಇತ್ತು. ಭಾರತದಲ್ಲೂ ವಿಶ್ವ ಆರೋಗ್ಯ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಹೀಗಿರ್ಬೇಕಾದ್ರೆ ಅಮೆರಿಕದ ನಿರ್ಗಮನ ವಿಶ್ವ ಆರೋಗ್ಯ ಸಂಸ್ಥೆಯ ಕಾರ್ಯಕ್ಕೆ ದೊಡ್ಡ ನಷ್ಟ ತರಬಲ್ಲದು. ಇನ್ಮುಂದೆ ದೊಡ್ಡ ದೊಡ್ಡ ರೋಗಗಳು ಸೇರಿದಂತೆ ಆರೋಗ್ಯದ ತುರ್ತು ಪರಿಸ್ಥಿತಿಗಳನ್ನ ನಿರ್ವಹಿಸಲು ಡಬ್ಲ್ಯೂ ಎಚ್ ಒಗೆ ಕಷ್ಟ ಆಗಬಹುದು. ಅದರಿಂದ ಭಾರತ ಸೇರಿದಂತೆ ವಿಶ್ವದ ಹಲವು ಅಭಿವೃದ್ಧಿಶೀಲ ದೇಶಗಳು ಮತ್ತು ಬಡ ದೇಶಗಳಿಗೆ ತೊಂದರೆ ಆಗಬಹುದು. ಹೀಗೆ ಭಾರತ ಸೇರಿದಂತೆ ಅನೇಕ ದೇಶಗಳಿಗೆ ಟ್ರಂಪ್ ಆಡಳಿತ ಆತಂಕ ಉಂಟು ಮಾಡಿದೆ. ಹಾಗಾಗಿ ಭಾರತದಲ್ಲಿರುವ ಟ್ರಂಪ್ ಭಕ್ತರು ಇನ್ಮುಂದೆ ಟ್ರಂಪ್ ಭಜನೆ ಮಾಡುವ ಮುನ್ನ ಟ್ರಂಪ್ ಅವರಿಂದ ಭಾರತಕ್ಕೆ ಎದುರಾಗಿರುವ ಕಷ್ಟ ನಷ್ಟಗಳ ಬಗ್ಗೆ ಯೋಚನೆ ಮಾಡುವುದು ಒಳ್ಳೆಯದು. ಕೇವಲ ನಿಮ್ಮ ಸಿದ್ಧಾಂತ ಮ್ಯಾಚ್ ಆದರೆ ಸಾಕಾಗಲ್ಲ, ಸಿದ್ಧಾಂತಕ್ಕಿಂತ ಬದುಕು ದೊಡ್ಡದು. ರೋಟಿ, ಕಪಡ, ಮಕಾನ್ ಇದ್ದರಷ್ಟೇ ಜೀವನ ಸಾಗೋದು. ಕೇವಲ ಸಿದ್ಧಾಂತಗಳಿಂದ ಹೊಟ್ಟೆ ತುಂಬುವುದಿಲ್ಲ. ಇಷ್ಟು ಅರ್ಥವಾದರೆ ಭಾರತದಲ್ಲಿ ಯಾರೊಬ್ಬರು ಟ್ರಂಪ್ ಭಕ್ತರಾಗಿ ಉಳಿಯಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.